ಬ್ಯಾಟರಾಯನಪುರ ಕ್ಷೇತ್ರದ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶೆಟ್ಟಿಗೆರೆ ಗ್ರಾಮದ ಸನ್ಮಾನ್ಯ ಶ್ರೀ ಚೇತನ್ ಕುಮಾರ್ ಎಂರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 14 ಮಂದಿ ಸದಸ್ಯರಿದ್ದು, ಅಧ್ಯಕ್ಷರಾಗಿದ್ದ ಶ್ರೀ ಎ ನಾಗರಾಜ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಮಂಗಳವಾರ ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣೆ ಪ್ರಕ್ರಿಯೆಯಲ್ಲಿ ಸನ್ಮಾನ್ಯ ಚೇತನ್ ಕುಮಾರ್ ಎಂರವರು ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನ ಹಲವು ಕಾಂಗ್ರೆಸ್ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಚೇತನ್ ಕುಮಾರ್ ಎಂರವರು ಮಾತನಾಡಿ, ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿರೋ ಕಂದಾಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ, ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರಿಗೆ ಹಾಗೂ ಎಲ್ಲ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಮಾನ್ಯ ಸಚಿವರ ಸಲಹೆ, ಮಾರ್ಗದರ್ಶನ ಮತ್ತು ಸರ್ವ ಸದಸ್ಯರ ವಿಶ್ವಾಸದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಪ್ರಗತಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು, ಶ್ರೀ ಆರ್. ಭೈರೇಗೌಡ ರವರು, ಶ್ರೀ ಎ. ನಾಗರಾಜ್ ರವರು, ಶ್ರೀಮತಿ ಹಂಸವೇಣಿ ಮಂಜುನಾಥ್, ಸನ್ಮಾನ್ಯ ಶ್ರೀಮತಿ ಗೌರಮ್ಮ ಕೃಷ್ಣಪ್ಪ ರವರು, ಸದಸ್ಯರಾದ ಶ್ರೀ M. Narasimhaiah, Shri S. Prakash, Shri M. Hariprakash, Shrimati Geetha V. Shankar, Shrimati N. Saubhagyamma, Shrimati Ratnamma, Shrimati Shruti ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ಜಯಕುಮಾರ್, ಶ್ರೀ BM. Nagesh, Shri P. Rahul, Shri B R. Praveen, Shri Pradeep Muttu, Shri CA. Shivaraj, Naveen, Lokesh, SSS Appaji, Shettigere Subramani, Mallesh, Muniraju, Charan ಸೇರಿದಂತೆ ಶೆಟ್ಟಿಗೆರೆ ಮುಖಂಡರು, ಶೆಟ್ಟಿಗೆರೆ ಗ್ರಾಮಸ್ಥರು ಇನ್ನಿತರರು ಉಪಸ್ಥಿತರಿದ್ದರು.
ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆಯಲ್ಲಿ ನಮ್ಮ ಸ್ನೇಹಿತರು ಮತ್ತು ನಮ್ಮ ಸಹಪಾಠಿಗಳಾದಂಥ ಶೆಟ್ಟಿಗೆರೆ ಗ್ರಾಮದ ಸದಸ್ಯರಾದಂಥ ಚೇತನ್ ಕುಮಾರ್ ಎಂ ಅವರು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ನಾನು ನಿಮ್ಮ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ 5 ವರ್ಷದಲ್ಲಿ ಚೇತನ್ ಅವರು 9ನೇ ಅಧ್ಯಕ್ಷರು. ಬಹುಶಃ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲೇ ಇದು ಒಂದು ದಾಖಲೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಈ 5 ವರ್ಷದಲ್ಲಿ 9ನೇ ಅಧ್ಯಕ್ಷರಾಗಿ ನಮ್ಮ ಚೇತನ್ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮದ ಎಲ್ಲ ನಾಗರಿಕರು ನಮಗೆ ಒಂದು ಆಶೀರ್ವಾದ ಮಾಡಿ ಬಹುಮತ ಕೊಟ್ಟು ನಮ್ಮನ್ನೆಲ್ಲ ಆರಿಸಿ ಸದಸ್ಯರನ್ನಾಗಿ ಆರಿಸಿ ಕಳಿಸಿದರು.
ಆ ಸದಸ್ಯರಿಗೆ ನಾವು ಆ ಏನು ನಾಗರಿಕರು ನಮ್ಮನ್ನು ಆಯ್ಕೆ ಮಾಡಿದರು, ಆ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಸದಸ್ಯರಾಗಿ ಆಯ್ಕೆ ಆಗಿ ಬಂದಿದ್ರಿ. ಯಾವುದು ರಿಸರ್ವೇಷನ್ಸ್ ಬರ್ತಾ ಇತ್ತು ಕ್ಯಾಟಗಿರಿ, ಆ ಮುಖಾಂತರ ಅಧ್ಯಕ್ಷರ ಆಯ್ಕೆಯಾಗಿದ್ದಾರೆ. ಆ ಅಧ್ಯಕ್ಷರು ಎಲ್ಲರೂ ಕೂಡ ಅವ್ರ ಜವಾಬ್ದಾರಿಗಳನ್ನ ಬಹುಶಃ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ನಮ್ಮ ಸದಸ್ಯರು ಕೂಡ ಏನು ಜನ ಆಶೀರ್ವಾದ ಮಾಡಿದ್ರು 5 ವರ್ಷಕ್ಕೆ, ನಾವು ಆ ಕೆಲಸನ ನಾವು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದೀರಿ ಅಂತ ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಎಷ್ಟೋ ಗ್ರಾಮಗಳಲ್ಲಿ ಕಸ ಕೂಡ ಎತ್ತಲ್ಲ, ಆದರೆ ನಮ್ಮ ಗ್ರಾಮಗಳಲ್ಲಿ ಪ್ರತಿದಿನವೂ ಕೂಡ ಕಸ ಎತ್ತಾ ಇದ್ದೀರಿ. ಮತ್ತು ನವರತ್ನ ಅಗ್ರಹಾರ, ದೊಡ್ಡಜಾಲ ಮತ್ತು ಶೆಟ್ಗೇರಲ್ಲಿ SDP plant ಮಾಡಿದ್ದೀರಿ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ STP plant purification ಮಾಡಿ STP connection ಕೊಡೋದು ಏನು ಸಾಮಾನ್ಯದ ಮಾತಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ನಾವು SDP connection ಮಾಡಿದ್ದೀರಿ ಅಂದರೆ ಅದು ಕೂಡ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿಗೆ ಹಿರಿಮೆನೆ. ಮತ್ತು ಈ ನಾವು ಮುನ್ನುಡಿ ನುಡಿದಂತೆ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಊರುಗಳಲ್ಲೂ ಮಾತಾಡ್ತಾರೆ, ನಮ್ಮ ಬೀದಿಗೂ ಕೂಡ ಪೇವರ್ಸ್ ಬರಬೇಕು ಅಂತ. ಆ ಪೇವರ್ಸು ಹಾಕೋದು ನಾವೇ ಬಹುಶಃ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲಿಗೆ ಪ್ರಾರಂಭ ಮಾಡಿದ್ದು. ಈ ಇಡೀ ರಾಜ್ಯದಲ್ಲೇ DK Shivakumar ಅವರು ನರೇಗಾದಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ರು, ಅದನ್ನೆಲ್ಲ ಹೋಗಿ ನಾನು ನೋಡ್ಕೊಂಡ್ ಬಂದಿದ್ದೆ. ಅದೇ ರೀತಿಯಲ್ಲಿ ನಮ್ಮ ಗ್ರಾಮಗಳು ಕೂಡ ಇವತ್ತು ಆ ಥರ ಆಗಬೇಕು, ಪ್ರತಿ ಗ್ರಾಮನೂ ಆಗಬೇಕು ಅಂತ ನಮಗೆ ಕನಸಿತ್ತು. ಅದೇ ರೀತಿಯಲ್ಲಿ ನವರತ್ನ ಅಗ್ರಹಾರ ಮಾಡಿದ್ದೀರಿ, ದೊಡ್ಡಜಾಲ ಮಾಡಿದ್ದೀರಿ, ಶೆಟ್ಗೆರೆ ಪ್ರಗತಿಯಲ್ಲಿದೆ, ಮುತ್ಗದಳ್ಳಿ ಮಾಡಿದ್ದೀರಿ, ಬೇಗೂರು ಮಾಡಿದ್ದೀರಿ, ಚಿಕ್ಕನಹಳ್ಳಿ ಮಾಡಿದ್ದೀರಿ, ಮೀಸ್ಕನಹಳ್ಳಿ ಒಂದು ಗ್ರಾಮ ಬಿಟ್ಟಿದ್ದೀರಿ. ಮೀಸ್ಕನಹಳ್ಳಿ ಗ್ರಾಮನೂ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ಎಲ್ಲ ನಮ್ಮ ನಾಗರಿಕರ ಸಹಕಾರ ಮತ್ತು ನಮಗೆ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಅವಿರೋಧವಾಗಿ ನಾವು ಎಲ್ಲ ಅಧ್ಯಕ್ಷಗಳನ್ನ ಆಯ್ಕೆ ಮಾಡ್ತಾ ಬಂದಿದ್ದೀರಿ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಅದೇ ರೀತಿಯಲ್ಲಿ ನಮಗೆ ಜನ ಆರಿಸಿ ಕಳಿಸಿದ್ದಾರೆ. ನಾವು ನಮ್ಮ ಅವಧಿಯಲ್ಲಿ ಏನಾದರೂ ಛಾಪ್ ಮೂಡಿಸೋಂಥ ಕೆಲಸ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಒಗ್ಗೂಡಿ ನಾವು ಕೆಲಸ ಮಾಡಿದ್ದೀರಿ. ಇದಕ್ಕೆ ಕಾರಣೀಭೂತರು ನಮಗೆ ಮಾರ್ಗದರ್ಶಕರು ಮತ್ತು ನಾವು ಕೇಳಿದಾಗೆಲ್ಲ ಅನುದಾನ ಕೊಟ್ಟಂಥ ಶಾಸಕರು ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರಿಗೆ ನಾನು ಅಪಾರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದ ಒಳಗಡೆ ನಾವು ಏನೆಲ್ಲ ಸೌಲಭ್ಯ ಮಾಡ್ಬೋದು, ಆದರೆ ಸಂಪರ್ಕ ರಸ್ತೆಗಳು ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿಗಳು ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ಬಹುಶಃ 20 ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ಕೊಟ್ಟಿದ್ದಾರೆ. ದೊಡ್ಡಜಾಲದಲ್ಲಾಗಿರ್ಬೋದು, ಮತ್ತು ಸಂಪರ್ಕ ರಸ್ತೆಗಳು ಊರಿನಿಂದ ಊರಿಗೆ ಹೋಗೋಂಥ ಸಂಪರ್ಕ ರಸ್ತೆಗಳಾಗಿರ್ಬೋದು, ಕಾಂಕ್ರೀಟ್ ರಸ್ತೆಗಳಾಗಿರ್ಬೋದು, ಹಲವಾರು ನಮಗೆ ಅನುದಾನಗಳು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರ ಪರವಾಗಿ, ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ನಾಗರಿಕರ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಮುಂದೆನೂ ಕೂಡ ನಮಗೆ ಆಶೀರ್ವಾದ ಮಾಡಿದ್ದೆ ಇನ್ನೂ ಒಂದಷ್ಟು ಛಾಪ್ ಮೂಡಿಸುವಂಥ ಕೆಲಸನ ನಾವು ಮಾಡ್ತೀರಿ ಅಂತ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ನಾಗರಿಕರಲ್ಲಿ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.
ನಮ್ಮ ಕೃಷ್ಣ ಬೈರೇಗೌಡರ ಮಾರ್ಗದರ್ಶನದಲ್ಲಿ ಇವತ್ತೊಂದು ಅಧ್ಯಕ್ಷದ ಒಂದು ಆಯ್ಕೆ ಪ್ರಕ್ರಿಯೆ ಇವತ್ತು ನಡೆದಿರುತ್ತೆ. ಇದಕ್ಕೆ ಮೊದಲನೇದಾಗಿ ಮೂಲವಾಗಿ ಎಲ್ಲದಕ್ಕೂ ಮುಖ್ಯ ಕಾರಣಸ್ಥರಾದ ನಮ್ಮ ಮಹೇಶಣ್ಣವರಿಗೆ ಇವತ್ತು ನಾನು ಈ ದಿನ ನಮ್ಮ ನಮ್ಮ ಎಲ್ಲರ ನಮ್ಮ ಸದಸ್ಯರ ಕಡೆಯಿಂದ, ನಮ್ಮ ಊರಿನ ಗ್ರಾಮಸ್ಥರ ಕಡೆಯಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಾಗೂ ಇವತ್ತಿನ ದಿವಸ ಏನು ಆಯ್ಕೆ ಪ್ರಕ್ರಿಯೆ ನಡೆದಿದೆ, ಇವತ್ತಿನ ದಿವಸ ಎಲ್ಲರನ್ನೂ ಒಮ್ಮತವಾಗಿ ಅವಿರೋಧವಾಗಿ ಎಲ್ಲರೂ ಆಯ್ಕೆ ಮಾಡಿದ್ದು. ಮತ್ತು ಇವತ್ತೇನಾದರೂ ನಾನು ಇವತ್ತು ಅಧ್ಯಕ್ಷ ಸ್ಥಾನ ತೊಗೋಬೇಕು ಅಂದರೆ ಮೊದಲನೇದಾಗಿ ನಾವು ಸದಸ್ಯರಾಗಬೇಕು. ಆ ಸದಸ್ಯರಾಗಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣ ನಮ್ಮ ಊರಿನ ಗ್ರಾಮಸ್ಥರು. ಸೊ ಇವತ್ತಿನ ದಿವಸ ಅವರಿಗೆ, ನಮ್ಮ ಊರಿನ ಗ್ರಾಮಸ್ಥರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ, ಎಲ್ಲ ಜೊತೆಗೂಡಿ ಇವತ್ತು ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಇವತ್ತು ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗಾಗಲೇ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿ ಅಂತ ಆಲ್ರೆಡಿ ಅನಿಸ್ಕೊಂಡಿದೆ. ಸೊ ಊರುಗಳಲ್ಲಿ ಯಾವುದೇ ಕೆಲಸಗಳು ಕಾರ್ಯಗಳು ಯಾವುದನ್ನು ಸಹ ಇವತ್ತು ಕಾಮಗಾರಿಗಳು ಪರಿಪೂರ್ಣವಾಗಿ ನಡೆದಿದ್ದು, ಮತ್ತು ಇವತ್ತು ದೊಡ್ಡಜಾಲ ಗ್ರಾಮದಲ್ಲಿ ಒಂದು ಶ್ರೀಶಕ್ತಿ ಭವನ ಮತ್ತು ನಮ್ಮ ಮೆಡಿಕಲ್ಸು ಮತ್ತು ನಾವು ಗ್ರಂಥಾಲಯ ಎಲ್ಲನೂ ತೆರೆದಿದ್ದು, ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಶೆಟ್ಟಿಗೆರಲ್ಲೂ ಸಹ ಒಂದು ಶ್ರೀಶಕ್ತಿ ಭವನ ಮತ್ತು ಒಂದು ಕಲಿಕಾ ಕೇಂದ್ರ ಗ್ರಂಥಾಲಯವನ್ನು ಪೂರ್ಣಗೊಂಡಿದ್ದು, ಮತ್ತು ಈ ಲೋಕಾರ್ಪಣೆ ಮಾಡೋದಕ್ಕೆ ಅದನ್ನು ಸಹ ರೆಡಿ ಇದೆ. ಸೊ ಈ ವಿಚಾರದಲ್ಲಿ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿ ಎಲ್ಲದಕ್ಕೂ ಮುನ್ನಡೆ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಪ್ರಮುಖವಾಗಿ ಏನಾದರೂ ಸಮಸ್ಯೆಗಳಿದಾವ? ಮೇಜರ್?
ಇಲ್ಲಿನ ಸಮಸ್ಯೆಗಳು ಯಾವುದೂ ಇಲ್ಲ. ಯಾಕಂದರೆ ಮೂಲಭೂತ ಸೌಕರ್ಯಗಳು ಅನ್ನೋದು ಎಲ್ಲರೂ ಕೊಡ್ತಾರೆ. ಅದನ್ನು ಮೀರಿ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿ ಇವತ್ತುವರೆಗೂ ನಾವು ಕೊಟ್ಕೊಂಡು ಬಂದಿದ್ದೀವಿ. ಯಾಕಂದರೆ ಮೂಲಭೂತ ಸೌಕರ್ಯ ಎಲ್ಲ ಪಂಚಾಯತಿಗಳು ಸಹ ಈ ನೀರು, ಲೈಟು ಎಲ್ಲನೂ ಸಹ ಸರ್ವೇ ಸಾಮಾನ್ಯ ಅದು.
ನೀರು, ರಸ್ತೆ.
ಅದಕ್ಕೂ ಮೀರಿ ಇವತ್ತೇನಾದರೂ ನಾವು ಮಾಡಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಏನು ನಮ್ಮ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ನಮ್ಮ ಮಹೇಶ್ ಅಣ್ಣವರೇ ಇದಕ್ಕೆ ಮೂಲ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇವತ್ತು. ಮತ್ತು ಎಲ್ಲ ಸದಸ್ಯರುಗಳು ಸಹ ಇವತ್ತಿನ ದಿವಸ ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಇವತ್ತೆಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಂಡ್ಬಂದಿದ್ದು, ಮುಂದಿನ ದಿನಗಳು ಸಹ ಹೀಗೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ನಾವು ಈ ಮೂಲಕ ತಿಳಿಸ್ತೀವಿ.
ತಮ್ಮ ಹೆಸರು? ಹಾಂ, ಬಿಡಿ.
ನಮ್ಮ ಹೆಸರು ಚೇತನ್ ಕುಮಾರ್ ಎಂ, ಶೆಟ್ಟಿಗೆರೆ, ದೊಡ್ಡಜಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಮಹೇಶ್.
ಆತ್ಮೀಯರು, ನಮ್ಮ ಸ್ನೇಹಿತರಾದಂಥ ಚೇತನ್ ಕುಮಾರ್ ಅವರ ಅಧ್ಯಕ್ಷರಾಗಿದ್ದು ನನಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಊರಿಗೆ ತುಂಬ ಸಂತೋಷವನ್ನು ತಂದಿದೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಮಹೇಶ್ ಅಣ್ಣವರು ಮತ್ತು ನಮ್ಮ ಕೃಷ್ಣ ಬೈರೇಗೌಡರಿಗೆ ಸದಾ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಆಲ್ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಇನ್ನೂ ನಮ್ಮ ಚೇತು ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ನಮ್ಮೂರಲ್ಲಿ, ನಮ್ಮ ಪಂಚಾಯಿತಿಯಲ್ಲಿ ಹಲವಾರು ಕಾರ್ಯಕ್ರಮಗಳು ಆಗಲಿ ಅಂತ ನಾನು ಬಯಸ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಶೆಟ್ಟಿಗೆರೆ.
ರೈತರ ಸೌಲಭ್ಯಗಳೇನಿದೆ ಅವೆಲ್ಲ ನಮಗೆ ರೈತರು ಕೊಡಲಿ. ಆಮೇಲೆ ಗ್ರಾಮ ಪಂಚಾಯತಿಯಿಂದ ಬರೋಂಥ ಅನುದಾನಗಳಿದೆ, ಅವೆಲ್ಲ ಬಿಡುಗಡೆ ಮಾಡಲಿ. ಈ ಹೊಸದಾಗಿ ನೂತನವಾಗಿ ಆಗಿರೋ ಅಧ್ಯಕ್ಷರಾದ ನಮ್ಮ ಚೇತನ್ ಕುಮಾರ್ ಅವರಿಗೆ ಅಭಿನಂದನೆಗಳು ರೈತರ ಸಂಘದಿಂದ ಗ್ರಾಮದ ಪರವಾಗಿ ಸಲ್ಲಿಸ್ತಾ ಇದ್ದೀರಿ. ಹಾಗಾಗಿ ಇವ್ರು ಇನ್ನೂ ಮುಂದಿನ ಕಾರ್ಯಕ್ರಮಗಳಿಗೆ ನಾವೆಲ್ಲ ಅನುವು ಮಾಡಿಕೊಟ್ಟು ಅವರಿಗೆ ಜಯ ಸಿಕ್ಕಲಿ ಅಂತೇಳಿ ನಮ್ಮ ಗ್ರಾಮದಿಂದ ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊಂಡು ನಮಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ ಗ್ರಾಮದ ಪರವಾಗಿ.
ತಮ್ಮ ಹೆಸರು ಸರ್?
ರವಿಕುಮಾರ್ ಅಂತ, ರೈತರ ಮುಖಂಡರು, ಅಧ್ಯಕ್ಷ.